Hello everyone, good morning. ಇವತ್ತು ನಾನು ಬನ್ನಿ FloatingMarket. FloatingMarket ಬಂದ್ಬಿಟ್ಟು ಒಂಥರ ಸ್ಪೆಷಲ್ ಮಾರ್ಕೆಟು. ಇಲ್ಲಿ ಮಾರ್ಕೆಟ್ ಏನೇನು ಮಾರೋದೆಲ್ಲ ಇರೋದು ಐಟಮ್ಸ್ಗಳೆಲ್ಲ ಬೋಟಲ್ಲಿ ಹೋಗ್ತಾ, ಫ್ಲೋಟಿಂಗ್ ಮಾರ್ಕೆಟಲ್ಲಿ ಹೋಗ್ತಾ ಹೋಗ್ತಾ ಐಟಮ್ಸ್ನ ಪರ್ಚೇಸ್ ಮಾಡ್ಬೋದು. ಸೊ ಇದು ಎಂಟ್ರೆನ್ಸ್ ಇದು. ಸೊ ನಾವು ಬೆಳಗ್ಗೆನೆ ಬಂದಿದ್ದೀವಿ, ಸೊ ಬೇಗ ಬಂದಿದ್ದೀವಿ. ನೋಡಿ, ಎಲ್ಲ ಸಖತ್ತಾಗಿ ಮಾಡಿದ್ದಾರೆ ಡಿಸೈನ್ಸ್, ಅದು ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೋಡಿ, ಇದೆ FloatingMarket speciality. ಜನ ಬಂದಿರಲ್ಲ, ಬೆಳಗ್ಗೆನೆ ಬಂದಿದ್ದೀವಿ, ಸೊ ಗೊತ್ತಿಲ್ಲ. ನೋಡಿ, ಅದು ಎಲ್ಲ ಪರ್ಚೇಸ್ ಮಾಡೋಕೆ ಐಟಮ್ಸ್ಗಳು, ಡಿಫ್ರೆಂಟ್ ಐಟಮ್ಸ್ಗಳು ಇಕ್ಕಿದ್ದಾರೆ. ಕಾಸ್ಟ್ ಮತ್ತು ಬೇರೆ ಲೆವೆಲ್ ಇದೆ, ಬಟ್ ಅವ್ರ ಕಾಸ್ಟ್ ಅವ್ರಿಗೆ, ನಮ್ಮ ಕಾಸ್ಟ್ ನಮಗೆ. ನೋಡಿ, ಎಲ್ಲ ಥರ ಐಟಮ್ಸ್ಗಳು ಇಟ್ಟಿದ್ದಾರೆ. ಬ್ಯಾಗ್ಸು, ಇದು ಗ್ಲಾಸಸ್ಸು, ಎಲ್ಲ ಡ್ರೆಸ್ ಕಾಸ್ಟ್ಯೂಮ್ಸ್ಗಳು, ಎಲ್ಲ ಐಸ್ ಕ್ರೀಮ್ಸು, ಅದು ಇದು ಎಲ್ಲ ಒಂಥರ ನಿಮಗೆ ಇದು ಸಿಟಿ ಮಾರ್ಕೆಟ್ ಥರ. ಇಲ್ಲೊಂದು ಸ್ಪೆಷಾಲಿಟಿ ಏನು ಅಂತ ಹೇಳಿದ್ರೆ, ನೀರಲ್ಲಿ ಹಂಗ ಕೆರೆಯಲ್ಲಿ ಫ್ಲೋಟ್ ಮಾಡ್ಕೊಂಡು ಮಾರ್ತಾರೆ. ಎಲ್ಲ ಥರ ಪರ್ಸನ್ಸ್ ಬರ್ತಾರೆ ಇಲ್ಲಿ, ಎಲ್ಲ ಆಲ್ ಓವರ್ ಕಂಟ್ರಿಯಿಂದ ಬರ್ತಾರೆ. So that is speciality. ಇದು ನಮ್ಮ ಫುಲ್ ಟೀಮ್, ಇದು ಕಂಪ್ಲೀಟ್ ಟೀಮ್ ಬಂದಿದ್ದಾರೆ. ಇನ್ನೊಬ್ರು ವಿಡಿಯೋ ಮಾಡ್ತಾರೆ ಇಲ್ಲಿ, ಫೋಟೋಸ್ ಕರೀತಿದ್ದಾರೆ. ಇದೆ floating market. This is Lee.
Yes, me.
ಇದೆ ನೋಡಿ FloatingMarket. Bridge ಹತ್ತದೀವಿ, ಫುಲ್ ಟೀಮ್ ಅವ್ರ ಜೊತೆ ಬ್ರಿಡ್ಜ್ ಹತ್ತದೀವಿ ಕಂಪ್ಲೀಟ್ ಆಗಿ. ನೋಡಿ ಇಲ್ಲಿ ಫ್ಲೋಟಿಂಗ್ ಅಂದ್ರೆ ಸೊ ಈ ತರ ಬೋಟಲ್ಲಿ ಹೋಗ್ತಾರೆ, ಅಲ್ಲೇ ಮಾರ್ಕೆಟ್ ಇರುತ್ತೆ. ಅಲ್ಲಿ ಬ್ಲೋ ಬೋಟಲ್ಲಿ ಹೋಗೋದು, ಬೋಟಲ್ಲಿ ಹೋಗ್ಬೇಕು, ಮಾರ್ಕೆಟಲ್ಲಿ ನಾವು ಪರ್ಚೇಸ್ ಮಾಡಬೇಕು. ಬಟ್ ಏನು ಪರ್ಚೇಸ್ ಮಾಡೋಕ್ಕಾಗಲ್ಲ, ಹೆವಿ ಕಾಸ್ಟ್ಲಿ ಇದೆ. ಹಾಂ, ಇದು ಥೈಲ್ಯಾಂಡ್ ಅವ್ರದ್ದು ಸ್ಪೆಷಲ್ ದೇವ್ರು ಅನ್ಬೋದು. ಅಲ್ಲಿ ನೋಡಿ ಫ್ರೂಟ್ಸ್ ಎಲ್ಲ ಇಟ್ಟಿದ್ದಾರೆ. This is floating market friends.
ಡ್ರ್ಯಾಗನ್ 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 ಆಟ ಜಾಸ್ತಿ. This is a pilot, today's pilot. ಎಲ್ಲ ಆಯನಿ. ನಾವೆಲ್ಲ ಬಾಯ್ಸ್ ಎಲ್ಲ ಹಿಂದಗಡೆ. ನೋಡಿ, ಚೂಡು FloatingMarket. ಇದೇ ನಮ್ಮ ಪಟ್ಟಾಯದ ಫ್ಲೋಟಿಂಗ್ ಮಾರ್ಕೆಟ್. ಬಟ್ ಇಲ್ಲಿ ಏನು ತಗೊಳಕ್ಕಾಗಲ್ಲ. Young man.
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ ಬನ್ನಿ.
ಹಿಂಗೆ ನಾವು ಫ್ಲೋಟಿಂಗ್ ಮಾರ್ಕೆಟ್ ಹತ್ರ ಹೋಗ್ತಾ ಹೋಗ್ತಾ, so nearly floating boat start ಆಯಿತು ನಮಗೆ ಮೂವಿಂಗ್ ಮಾಡ್ತಾ. ಸೊ ಎಲ್ಲರೂ ಟೀಮ್ ಮೆಂಬರ್ಸ್ ಎಲ್ಲ ಫಸ್ಟ್ ಎಕ್ಸ್ಪೀರಿಯೆನ್ಸು ಫ್ಲೋಟಿಂಗ್ ಮಾರ್ಕೆಟಲ್ಲಿ ಹೆಂಗಿರುತ್ತೆ, ಯಾವ ಥರ ಇರುತ್ತೆ ನೋಡ್ತಾ ಹೋದ್ರಿ.
ಇವರು ಬ್ಲಾಗರ್ ಅನ್ಸುತ್ತೆ.
ಸೊ it's nothing but ಬೋಟಲ್ಲಿ ನೀವು ಮೂವ್ ಮಾಡ್ತಾ ಒಂದು ಶಾಪ್ ಮಾಡಿರ್ತಾರೆ ಆ ಬೋಟ್ ಪಕ್ಕ ಪಕ್ಕನೇ. ಸೊ ಅಲ್ಲೇ ಪರ್ಚೇಸ್ ಮಾಡ್ತಾ ಹೋಗ್ಬೋದು. ನೋಡಿ, ಇವ್ರು ರೆಡ್ ಕಲರ್ ಹಾಕೊಂಡಿರಲ್ಲ, ಇವ್ರದ್ದು ಯೂಟ್ಯೂಬ್ ಚಾನಲ್ ಇದೆ. ಸೊ ಇವರು ಯೂಟ್ಯೂಬರು. ಹಿಂಗೆ ನಮ್ಮ ಪಯಣ ಮುಗ್ ಬಂತು.
ಸ್ಮೈಲ್. ಪ್ರಮೋಷನ್ ಸ್ಟಾರ್ಟ್ ಆಯ್ತು ಶಿವಣ್ಣಂದು.
Prosperity as well. After overcoming that crisis, Thailand rebuilt and restored the country, engaging in trade and business, leading to its continued prosperity to this day.
在度过那场危机后，泰国重建国家，发展贸易经济而昌盛至今。
Hello hello sir, ಏನು ಸರ್?
ವಾಹ್, ಏನು ಶೆಕೆ ಇದೆ. ವಾಹ್, ಒಳ್ಳೆ ಗೇಮ್ಸ್. ಅಣ್ಣ ಹಾವು ಕೇಳ್ತಿದಾರಲ್ಲ, ಇಲ್ಲೇ ಇದೆ ನೋಡಿ ಹಾವು. ಬ್ರೋ ಇಲ್ಲಿ ಫೋಟೋ ತೆಕ್ಕೊಬೋದು ನೋಡಿ, ಸಖತ್ತಾಗಿದೆ.
ಕಪಲ್ಸ್ ಅಂತೂ ಫೋಟೋ ಮೇಲೆ ಫೋಟೋ ತೆಕ್ಕೊಂಡು ಬೇಡ, ಯಾರ ದೃಷ್ಟಿನೂ ಬೀಳ್ದಂಗೆ ಇರಲಿ.
ಹ್ಞೂ, ಫುಡ್ ಸ್ಟ್ರೀಟ್ ಥರನೇ ಸೇಮ್ ಇದು. Will better squad.
Sir, ನಿಮ್ಮ ಫೋನಲ್ಲಿ ಸರ್ ನಿಮ್ಮದು
ಹ್ಞೂ, ಮಾಡ್ತೀನಿ ಬ್ರೋ. ಫ್ರೂಟ್ಸು ಪ್ರೈಸಸ್ ಇಲ್ಲೇ ಇದೆ ನೋಡಿ, ಎಲ್ಲ ಪ್ರೈಸ್ ಮೇಲೆ ಹಾಕಿದ್ದಾರೆ. ಪಕ್ಕಾ ಫ್ರೂಟ್ಸು. ಇನ್ನು ಇವಾಗ ಸ್ಟಾರ್ಟ್ ಆಗಿರೋದು ಮಾರ್ಕೆಟು, ನಾವು ಸ್ವಲ್ಪ ಬೇಗನೆ ಬಂದ್ಬಿಟ್ರಿ. ಹಲೋ, ಹೌದಾ, ಬನ್ನಿ. ಇವರು ನಮ್ಮ ಗ್ರೂಪ್ ಅವರೇ. ಹೆಂಗನ್ಸ್ತಿದೆ FloatingMarket?
ಇವಾಗ ಬಂದಿದ್ದೀವಿ, ಇನ್ನು ನೋಡೋಣ. ಒಳ್ಳೊಳ್ಳೆ ಐಟಮ್ಸ್ ಇದೆ.
ಹಾಂ, ಆಲ್ರೆಡಿ ಟೇಸ್ಟ್ ಮಾಡ್ಬೇಕಂತ ನಿಂತ್ಬಿಟ್ಟಿದ್ದಾರೆ ನಮ್ಮ ಗ್ರೂಪಲ್ಲಿ ಒಬ್ರು. ಏನು ಟೇಸ್ಟ್ ಮಾಡ್ತೀರಾ ಅಂತ ಸ್ವಲ್ಪ ಕ್ರೊಕೊಡೈಲ್ ಟೇಸ್ಟ್ ಮಾಡ್ತಾರಾ?
ಮಾಡೋಣ.
ಏ ಬೇಡಪ್ಪ, ಅಂತೀನಲ್ಲ.
Suni bye, you should taste everything.
Vegetarian boy.
Today Friday.
ಬೇಕಂದ್ರೆ ಜೋಳ ತಿನ್ಬಿಡ.
One fifty percent.
ಹ್ಞೂ, ಇಲ್ಲೋಡಿ ಬಂತು.
ಬೇಡ ಬೇಡ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಈಗ ಯಾರು ಕಂಪ್ನಿ ಕೊಡಲ್ಲ ಅಂತೀರಲ್ಲ,
ಅಯ್ಯೋ, ಇವೆಲ್ಲ ಕಂಪ್ನಿ ಕೊಡೋ. ನೀವು ತಿನ್ನಿ ಅಣ್ಣ, ನಿಮ್ಮ ಪಕ್ಕದಲ್ಲೇ ಕಿತ್ಕೊಂತೀನಿ ನಾನು.
ಅದು ವೇಸ್ಟ್ ಆಗುತ್ತೆ ಅಷ್ಟೊಂದು ಅಂತ.
ಎಲ್ಲಿಂದ ಕೊಡ್ಕೊಡೋದು?
ಅಲ್ಲಿ
ಎಳ್ನೀರು ಕೊಡೋಣ ಬನ್ನಿ.
Good name? Me. Yeah. Hundred baht ನೋಡಿ, ಹಂಡ್ರೆಡ್ ಬಾತ್ ಇದೆ. Hundred into two point five eight two point six eight as per the exchange ಪ್ರಕಾರ ನೀವು ಕ್ಯಾಲ್ಕುಲೇಟ್ ಮಾಡಿದ್ರೆ ಬಟ್ಟೆ ಬರುತ್ತೆ. ಬಟ್ ಸ್ವಲ್ಪ ಬಾತ್ ಮಾರ್ಜಿನ್ ಮಾಡಿದ್ರೆ ಏಯ್ಟಿ ಬಾತು ಸೆವೆಂಟಿ ಬಾತಿಗೆ ಬರ್ತಾರೆ. ನೋಡಿ, ಒಬ್ಬರು ತೊಗೊಳ್ತಾರೆ ನಮ್ಮ ಗ್ರೂಪ್ ಅವರ. ಬರ ಸಿಕ್ತು ಅಂಕಲ್ಗೆ.
ನಾವು ಬಟ್ಟೆ ಅಂಗಡಿ ನೋಡ್ತಾ ನೋಡ್ತಾ ಹಂಗೆ ಮುಂದೆ ಹೋಗ್ತಾ ಬರೀ ಬಟ್ಟೆಗಳೇ ಇತ್ತು. ನಮ್ಮ ಅಂಕಲ್ ಅಂತೂ ಬಟ್ಟೆ ತಗೊಳ್ಳಿಲ್ಲ ಫೈನಲಿ. ಹಂಗೆ ಇದ್ಯಾವುದೋ ಜ್ಯುವೆಲರ್ಸ್ ಅಂಗಡಿ ನೋಡ್ಕೊಂಡು ಹೋದ್ರಿ. ಮುಂದೆ ಒಂದು ನೋಡಿ ಸಖತ್ತಾಗಿರೋ ಡಿಸೈನ್ ಮಾಡಿದ್ದಾರೆ. ಬಟ್ ಎಲ್ಲೇ ಹೋದ್ರು ನೀರು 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 ನೋಡೋಕೆ ಬಂದಂಗೆ ಆಯಿತು. ಬಟ್ ಏನು ಮಾಡೋಕ್ಕಲ್ಲ, ನಾವು ಬಂದಿರೋದೇ ಫ್ಲೋಟಿಂಗ್ ಮಾರ್ಕೆಟ್ಗೆ. ಸೊ ಹಂಗೆ ಹೋಗ್ತಾ ಹೋಗ್ತಾ ನೋಡಿ ಎಷ್ಟು ಜನ ಬಂದಿದ್ದಾರೆ ಕಂಟ್ರಿಯಿಂದ, ಡಿಫ್ರೆಂಟ್ ಡಿಫ್ರೆಂಟ್ ಪೀಪಲ್ಸ್ ಬಂದಿದ್ದಾರೆ ಡಿಫ್ರೆಂಟ್ ಕಡೆಯಿಂದ. ಫ್ರೂಟ್ಸ್ ಅಂತೂ ಹೇಳಂಗಿಲ್ಲ, ಸ್ಲೈಸ್ ಸ್ಲೈಸ್ ಮಾಡೋದು, ಐವತ್ತು ಬಾತು ಅರವತ್ತು ಬಾತ್ ಅಂತ ಹಾಕೋದು. ಸೊ ನಮ್ಮ ರೆಡ್ ರೆಡ್ ಕಪಲ್ಸ್ ನೋಡಿ ಫುಲ್ಲು ವೀಡಿಯೋಗ್ರಫಿ ಮಾಡ್ತಿದ್ದಾರೆ. ಅವರಂತೂ ಹೇಳಂಗಿಲ್ಲ, ಅವ್ರ ಮೇಲೆ ಕಣ್ಣು ನಮ್ಮ ಟೀಮ್ ಅವ್ರಿಗೆಲ್ಲ. ಹಂಗೆ ನೋಡ್ತಾ ನೋಡ್ತಾ ಹೋಗ್ತಾ ಬರೀ ಎಲ್ಲಿ ನೋಡಿದ್ರು ಬರೀ ಶಾಪಿಂಗು. ಇಲ್ಲ ಟ್ಯಾಟೂ ಶಾಪ್ ಇದೆ ಬೇರೆ. ಸೊ ನಮ್ಮ ಸಂದೀಪ್ ಅಣ್ಣ ಎಲ್ಲೋದ್ರು ಗೊತ್ತಿಲ್ಲ ಅಂತ ಹುಡ್ಕೊಂಡು ಹೋದರೆ ಸಿಕ್ಕಿದ್ರು ಕೊನೆಗೂ ಗನ್ ಜಾಗದಲ್ಲಿ. ಗನ್ನಿಯೇ ಗನ್ ಅಂತ ನೋಡಿ ಗನ್ ತೊಗೊಳ್ತಿದ್ದಾರೆ.
ಅದನ್ನ ಕೇಳೋಣ ಫಸ್ಟು.
ಇದು ಪಕ್ಕ ಅವ್ರ ಮಗಂಗೇನೆ. ಏನಣ್ಣ ಏರ್ಪೋರ್ಟಲ್ಲಿ ಹಿಡಿದ್ರೆ
ಇಲ್ಲ, you can work on flight.
ಚೋಯ್ ಚೋಯ್.
ಭಾರತದಲ್ಲ ಅಣ್ಣ.
ಅಂಕಲ್ ನೀವೇನು ತೊಗೊಳಿಲ್ವಾ? ಇವ್ರು ಯಾವಾಗಲೂ ಖುಷಿಯಾಗಿರ್ತಾರೆ, ಇವ್ರು ಸ್ಮೈಲ್ ಇವ್ರು ನೋಡೇ ಒಂಥರ ಖುಷಿ ನಮಗೆ. ನೋಡಿ ಏನೋ ಮಾಡ್ತಾರೆ ಆರ್ಟಿಸ್ಟ್, ಇಲ್ಲ ಸ್ಪಾಟಲ್ಲಿ ಬಿಡಿಸ್ತಾರೆ ಅವರು ಡಯಾಗ್ರಾಮ್ಸ್ ವಿತ್ ರೇಡಿಯಂ ಕಲರಲ್ಲಿ, ರೇಡಿಯಂ ಕಲರ್ ಯೂಸ್ ಮಾಡ್ತಿದ್ದಾರೆ ನೋಡಿ ಹಿಂಗೆ ಮಾಡಿದ್ದಾರೆ. Chocolate chocolate persons. ಏಕೆ ಕನಸು ಕಾಣುವೆ, ನಿಧಾನಿಸು ನಿಧಾನಿಸು.